ಹಾಯ್ ಹಲೋ, ಎಂಚ ಹುಷಾರುಲ್ಲ ನೆನೊಂದುಲ್ಲ ಎಂಕಲ ಮಸ್ತ್ ಹುಷಾರುಲ್ಲ. ಇನಿ ಬೆರಿ ಬೇನೆ ಅಂಚನೆ ಕಾರ್ ಬೇನೆ ಬೊಕ ಉಷ್ಣ ಆದಿತ್ತಿನ ತಂಪು ಅಂಚನೆ ಒಂಜಿ ನೆಲ ನೆಲ್ಲಿದ ಕಷಾಯ ಮಲ್ಪುಗ ಪಂಡುದು ಮಸ್ತ್ ಎಡ್ಡೆ ತುಕ್ಕ ತೂವೊಂದು ಬರ್ಕ ಏನ ಪೂರ ಪಾಡ್ದೆ ಎಂಚ ಮಲ್ಪುವೆ ಅಂದ್ ತೂವೊಂದು ಬರ್ಕ. ನೆಲ ನೆಲ್ಲಿದ ಇನಿ ಕಷಾಯ ಮಲ್ಪುಗ ಪಂಡುದು ಬೆರಿ ಬೇನೆ ಸೊಂಟ ಬೇನೆಗ್ ಉಷ್ಣ ಆಯಿನಕ್ಲೆಗ್ ತಂಪು ಮಸ್ತ್ ದಾಲ ಕೈಪುಜಿ ಉಂದು ಬೊಲ್ದುದಲ ಆಪುಂಡು ಕೆಂಪುದಲ ಆಪುಂಡು ಮರ್ದ್ಗ್ ನೆಟ್ಟ್ ಕಾಯಿ ಆಪುಂಡು ತೂಲೆ ತೂಲೆ ಗೈಸ್ ಕಾಯಿ ಆಪುಂಡು ನೆಟ್ಟ್ ಉಂದೇ ಇಂಚ ಕಾಯಿ ಆಪುಂಡು. ಉಂದು ಕೆಂಪುದ ತೂಲೆ ಮುಟ್ಟದ ಚಪ್ಪುದ ಕೆಂಪುದ ಇರೆ ಕೆಂಪುದ ದೈ ನಂಕ್ ಬೊಲ್ದುದಲ ಆಪುಂಡು ಮರ್ದ್ ಕೆಂಪುದಲ ಆಪುಂಡು ರಡ್ಡ್ಲ ಆಪುಂಡು. ಪಂಡ ಇತ್ತೆ ಮರಿಯಲತ್ತ ಜಾಸ್ತಿ ತೋಟೊಡು ಇತ್ತಿನಲ ಕುರಿದು ಪೋಪುಂಡು. ತೂಲೆ ಬೆರಿ ಬೇನೆ ಸೊಂಟ ಬೇನೆ ಉಷ್ಣ ಆಯಿನಕ್ಲೆಗ್ ತಂಪು ಮಲ್ಪೊಡಂಡ ನೆಲ ನೆಲ್ಲಿದ ಕಷಾಯ ದೀಯರ್ನಾಂಡ್ ಮಸ್ತ್ ತಂಪುಂದು ಏರೆಗ್ಲ ಪರೊಲಿ. ತೂಲೆ ಉಂದು ಕೆಂಪುದ ಉಂಡು ನೆಟೆ ಇನಿ ಕಷಾಯ ಮಲ್ಪುಗ ಅಂದ್ ಮನೆ ಮದ್ದು. ತೂಲೆ ನಿಕ್ಲೆಗ್ ಏತ್ ಬೋಡು ಆತ್ ದೆತ್ತೊಂಡರ್ನಾಂಡ್ ತೋಟಡ್ ಪೂರ ಜಾಸ್ತಿ ಇಪ್ಪುಂಡು. ಇಂಚ ಪಿರಾಡ್ ಐತ ಕಾಯಿ ಇಪ್ಪುಂಡು ತೂಲೆ ಇಂಚ ಇಪ್ಪುಂಡು ಇರೆ ಸಕುಳೊರ ತೋಜಪಾವೆ ಉಂದು ಕೆಂಪುದ ಪಂಡ ಕೆಂಪು ದಂಡು ಪೂರ ಕೆಂಪು ಐತ ತೂಲೆ ಇರೆತ ಇರೆ ಪೂರ ಕೆಂಪು ಇಪ್ಪುಂಡು. ಬೊಲ್ದು ತೋಜಪಾವೆ. ಉಂದು ಸೀದಾ ನೆಲನೆಲ್ಲಿ ಬೊಲುದುದ ತೂಲೆ ಛೆ ನೆಲ್ಲಿದ ಸೊಪ್ಪು ಎಂಚುಂಡು ಅಂಚನೆ ಉಂಡು ತೂಲೆ ಇಲ್ಲಿ ಉಂದಿಂಚ ಬೊಲ್ದು ಬರ್ಪುಂಡು ನೆಲನೆಲ್ಲಿದ ರಡ್ಡುಲ ಆಪುಂಡು ಕೆಂಪುದಲ ಆಪುಂಡು ಬೊಲ್ದುದಲ ಆಪುಂಡು. ಬೊಕ ತೋಟೊಡು ಜಾಸ್ತಿ ಇಪ್ಪುಂಡು ತೂಲೆ ಇಲ್ಲಡ್ ಜಾಸ್ತಿ ಇಪ್ಪುಂಡು ಕೆಂಪುದನೊಲಿ ಇಂಚಿತ್ತಿನನೆ ಇಪ್ಪುಂಡು ಕೆಂಪುದನೆ ತೂಲೆ ಉಂದೆನ್ ಲಾಯ್ಕ್ ದೆಕ್ಕುದು ಕಷಾಯ ದೀಂಡ ಜೀರ್ದರಿ ಉಂದೆಲ್ಲ ಪೂರ ಒಟ್ಟುಗು ಲಾಯ್ಕ್ ಗುದ್ದುದ್ಲ ಆಪುಂಡು. ಬೊಕ ಇಂಚ ಲಾಯ್ಕ್ ದೆಕ್ಕುದು ಇಡಿಲ ಆಪುಂಡು ಕಷಾಯಗ್. ಪೇರ್ ಇತ್ತಿನ ಮಸ್ತ್ ಎಡ್ಡೆ ಮಸ್ತ್ ತಂಪುಂದು ಏರೆಗ್ಲ ಪರೊಲಿ. ಸೊಂಟ ಬೇನೆ ಬೆರಿ ಬೇನೆ ಬೊಕ ಉಷ್ಣ ಆಯಿನಕ್ಲೆಗ್ ಮಸ್ತ್ ತಂಪುಡಂಡ ಇಂಚ ಮಲ್ತ್ ಪರ್ಲೆ. ಎನ್ನೊಟ್ಟಿ ಕೇಂದಿತ್ತೆರ್ ಆರ್ ಯಾನ್ ಬೇತೆ ಪಾಡ್ದಿತ್ತೆ ಬೆರಿ ಬೇನೆಗ್ ಅವುಲ ಎಡ್ಡೆ ಉಂದುಲ ಎಡ್ಡೆ ನೆಲನೆಲ್ಲಿದಲ ತೂಜರ್ನ ತೂಲಿ ತುಲಿ ತೋಜುನು ಎನ್ನಿ ಬೇನೆ ತೋಜುಜಿಂಡ ಸರಿ ತೋಜಪ್ಪ ಬೇನೆ ಗೊತ್ತಾಯ್ಜಿಂಡ ಕೂಡ ರಿಟರ್ನ್ ತುಲಿ ಇಂಚ ನೆಲ್ಲಿ ಇಪ್ಪುಂಡು ಪಿರಡ್ ತುಲಿ ಅತಿರತ್ತ ಪಿರಡ್ ನೆಲ್ಲಿ ಇಪ್ಪುಂಡು ತುಲಿ. ಇಷ್ಟ ಆಂಡ ಲೈಕ್ ಕೊರ್ಲಿ.
ತುಲಿ ಕೇಂದಿರ್ ಕುರ್ಪುಜ ನೀರೇಗ ಮೊಳ ಎಲಿ ಪತ್ನಡ್ ಹುಷಾರುಳ್ಳೋರು ತಿಂದನೆ ಕೊಂಚ ಬೇಲ ಅಲ್ಲತಾ. ಹ್ಮ್ ಲೇ ನಮ್ಮನ ಪುಚ್ಚೆ. ಓ ಮಿನ್ನು. ಹ್ಮ್ ಅಲ್ಲಿ ಚಳಿ ಅಪುಣ ಅಂದ್. ಖುಷಿ ಅಂಡಲೆ ಖುಷಿ ಅಂಡಲೆ ಖುಷಿ.
ಕೊನತ್ತೆ ಗುದ್ದುರ್ಲ ಪಾಡೊಲಿ ಇಂಚಲ ಪಾಡೊಲಿ. ಒಂಜಿ ಚಮಚ ಜೀರಿಗೆ ಕಜ್ಪುದ ಕಜ್ಪು ವಾಡ್ ಬತ್ತೆ ಅವೇ ಜೀರಿಗೆ ಒಂಜಿ ಚೊಂಬು ನೀರು. ಗ್ಯಾಸ್ ಪೊತ್ತಾಗ. ಸರಿ ಬೇತನ ಕಲ್ಲರ್ ಬುಡ್ಪುಂಡು. ಪೇರಿತ್ತು ಪೇರ್ಲ ಪಾಡೊಲಿ, ಪೇರ್ ಇಜ್ಜಂದೆ ಇಂಚಲ ಪರೊಲಿ. ನಿಕ್ಲೆಗ್ ರುಚಿಗ್ ಬೋಡಾಂಡ ಬೆಲ್ಲ ಪಾಡ್ಯೆರ್ ನಾಂಟ್. ಕುಡೊಂತೆ ನೀರು ಪಾಡುವೆನು. ಒಂಜರೆ ಚೊಂಬು ನೀರು ಪಾಡ್ಯೆ. ಅದಕ್ಕೆ ಮೂಲು ಒಂಜಿ ಅರ್ಧ ಲೋಟದಾತ್ ಪೇರುಂಡು. ಪೇರ್ ಇಜ್ಜಂದಲ ಇಂಚ ಕಷಾಯ ಮಲ್ತ್ ಪರೊಲಿ. ಈಗ ರುಚಿಕ್ ಬೋಡಂಡ ಬೆಲ್ಲ ಪಾಡ್ಯೆರ್ ನಾಂಡ್. ಇತ್ತೆ ಮುಚ್ಚಲ್ ದೀದ್ ಮೀಪಾಗ. ಸೊಂಟ ಬೇನೆ ಬಾರಿ ಬೆಸ್ಟ್ ಮರ್ದ್. ಅಂಚನೆ ಉಷ್ಣ ಆಯಿನಕ್ಲೆಗ್, ಬೆರಿ ಬೇನೆ ಆಯಿನಕ್ಲೆಗ್ ಮಸ್ತ್ ಜನ ಗೊತ್ತುಂಡು. ಹಳ್ಳಿದ ನೆಲ ನೆಲ್ಲಿಂದ್ ಪುದರ್ ನೆತ್ತ. ಕೆಂಪುಲ ಕೆಂಪುದಲ ಆಪುಂಡು, ಅಂಚನೆ ಬೊಲ್ದು ಕಲರ್ದಲ ಆಪುಂಡು ಮರ್ದ್ಗ್. ನಮಕ್ ಬೊಲ್ಲುದುದನೆ ತಿಕ್ಕುಜತೆ. ಮರ್ಸ ಬತ್ತುದು ತೋಟೊಡು ಇತ್ತಿನ ಪೂರ ನೆಲ ನೆಲ್ಲಿದ ಕುರಿದು ಪೋಪುಂಡು. ಜೊತೆ ಬೆಯ್ಯಡ್ ಮುಚ್ಚಲ್ ದೀಕ ಬೇಯ್ತನಗ ಕಲ್ಲರ್ ಬುಡ್ಪುಂಡು. ಚೂರು ಬೆಲ್ಲ ಪಾಡೊಡು ರುಚಿಗೆ ತಕ್ಕಂತೆ. ಅರ್ಧ ಗ್ಲಾಸ್ ಪೇರು.
ಗೊತ್ತಾಯ್ಜಿನ ಕಮೆಂಟ್ ಏರೆಗ್ಲ ಪರೊಲಿ. ಬಂದ್ ಮಲ್ತೆ ತೂಲೆ ಅರಪ್ಪಾಡು ಬೊಕ ಅರ್ತುದು ಪರ್ನಾಡು ಏರೆಗ್ಲ ಪರೊಲಿಂದು. ತೂಲೆ ಏತ್ ಶೋಕು ಬೈದ್ಂಡ್ ಪಂಡುದು. ಗುದ್ದುಲ ಪಾಡೊಲಿ ಜೀರಿಗೆ ನೆನೆಲಿದ ಗುದ್ದಂದೆಲ ಇಂಚಲ ಮಲ್ಪೊಲಿ. ಇಷ್ಟ ಆಂಡ ಲೈಕ್ ಕೊರ್ಲೆ, ತೂಲೆ ಲೈಕ್ ಕೊರ್ಲೆ, ಲೈಕ್ ಲೈಕ್. ಏತ್ ಜನಕ್ ಯಾನ್ ಮನೆ ಮದ್ದು ಪಂಡ ಇಷ್ಟ ಆಪುಂಡು ಗೊತ್ತಾಪುಂಡು. ಬೇತೆಕ್ಲೆಗ್ಲ ಅಂಚನೆ ಶೇರ್ ಮಲ್ಪುಲೆ. ಪಂಡ ಊರ್ದ ಮರ್ದ್ ದಾಲ ಎಫೆಕ್ಟ್ ದಾಲ ಇಜ್ಜತೆ, ಕೈಪುಜಿಂದು ಬೆಲ್ಲ ಪಾಡಂದೆಲ ಪರೊಲಿ. ಪೇರ್ ಪಾಡ್ಜಿಂಡಲ ಆಪುಂಡು, ಯಾನ್ ಪೇರ್ ಉಂಡತ್ತ ಅಂದ್ ಪೇರ್ ಪಾಡ್ನಿ. ಗ್ಲಾಸ್ ಕಷಾಯ ಅರ್ಪುಗ. ಅರ್ತದಾಂಡ್ ಮುಟ್ಟಡೆ ಅಂತಲೇ ಏತ್ ಸೊಪ್ಪು ಇದು ಪಂಡುದು.